SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ನಮಗೆ ತುಂಬ ಕಷ್ಟ ಅಂದ್ರೆ ಇಲ್ಲಿ ಬಂದ್ರೆ ತುಂಬ ಗಲಾಟೆ ಅದು ಇದು. ಆದ್ರೆ ಪಾಪ ಅವ್ರು ಕಷ್ಟ ಬೀಳ್ತಾವ್ರೆ. ಏನಂದ್ರೆ ಒಬ್ಬನ ಮೇಲೆ ಒಬ್ಬನ ಮೇಲೆ ಗಲಾಟೆ ಆಯ್ತವೆ. ಪೊಲೀಸ್ ಬಂದ್ರೆ ನಮ್ಗೆ ಹೊರಗೆ ಬರ್ತಾರೆ. ಏನೋ ಪಾಪ ಅವರು ಒಂದು ಸ್ವಲ್ಪ ಏನೋ ಒಂದು 5 ರೂಪಾಯಿ 10 ರೂಪಾಯಿ ಕಷ್ಟ ಬೀಳ್ಬೋದು. ಆದ್ರೆ ಕೈ ಬಿಟ್ಟು ಈ ಸಿದ್ದರಾಮಯ್ಯ ಅವರು ಹೆಣ್ಮಕ್ಳಿಗೆ ಏನ್ ಬೇಕಂತ ಮಾಡ್ತಾರೆ, ಗಂಡ್ ಮಕ್ಳಿಗೆ ಏನು ಮಾಡ್ತಾ ಇಲ್ಲ. ಆದ್ರೆ ಕೈ ಬಿಟ್ಟು ನಮ್ಗೆ ಹೊಟ್ಟೆ ತುಂಬ ಊಟ ಅಂದ್ರೆ ಹೆಂಡತಿ ಮಕ್ಕಳಿಗೆ ನಾವು ನೋಡ್ಬೇಕು. ಪಾಪ ಅವರು ವ್ಯಾಪಾರ ಮಾಡೋದು ಸ್ವಲ್ಪ ಕಷ್ಟ ಬೀಳ್ಬೋದು. ಆದ್ರೆ ನಾನು ನೋಡ್ತಾನೆ ಇರ್ತೀನಿ. ಈ ಐಟಮ್ ಬೋರ್ಡ್ ಬಂದ 53 ವರ್ಷದಿಂದ ನೋಡ್ತಾ ಇದ್ದೀನಿ.
ಹಾ ಹಾ
ನೋಡ, ಆ ಫೋಟೋ ಹಾಕೋರೆ,
ಹಾ ಹಾ ಫೋಟೋ
ಹ್ಞೂ ಹಾಕೋರೆ. ಅವ್ರು ಯಾರು?
ಸ್ವಾಮೀಜಿ ಅಂತ.
ಈ ವಿಜಯನಗರಲ್ಲ ಅವರು ಹೆಸರು ಚಿತ್ನಪ್ಪ.
ಹಾ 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 ಹಾ
ಆ ಚಿತ್ನಪ್ಪ ಅವರು ಏನು ಯೋಚನೆ ಮಾಡ್ತಾರ, ಅಕ್ಕಪಕ್ಕ ನೋಡ್ತಾರೆ ಮಾಡ್ತಾರೆ. ಪಾಪ ಅವರು ಎಷ್ಟು ಕಷ್ಟ ಬೀಳ್ತಾರೆ. ಅದ ಮೀನನ್ನು ಏನೋ ಏನೋ ತುಕ ಮುಕ್ಕೊಂಡು ಹೋಗಂತ ಹೇಳ್ತಾರೆ. ಆದ್ರೆ ಏನೋ ತಪ್ಪ ನೋಡಿ ಸ್ವಲ್ಪ ನಮ್ಗೆ ಏನಂದ್ರೆ ಜನ ಕಷ್ಟ ಬೀಳ್ಬೇಕು, ಕನ್ನ ಕಷ್ಟ ಬೀಳ್ಬೇಕು ಸ್ವಲ್ಪ ಹಿಂಗೆ.
ನಿಮಗೇನ್ ತೊಂದರೆ ಆಗ್ತಿದೆ?
ನಮ್ಗೆ ಏನ್ ತೊಂದ್ರೆ ಅಂದ್ರೆ ಅವ್ರು ವ್ಯಾಪಾರ ಮಾಡೋರು ನಮ್ಗೆ ಒಂದ್ ಸ್ವಲ್ಪ ಕಷ್ಟ ಬೀಳ್ತಾರೆ. ಪೊಲೀಸ್ ಬಂದ ಪಾಪ ಅವರೆಲ್ಲ ಇವಾಗ ಹೋಗತ್ತೆ ಹೇಳ್ತಾರೆ. ಆದ್ರೆ ಪಾಪ ಹೌದು ದೇವ್ರ ಥರ ಸ್ವಲ್ಪ ಮಾಡಿ ಒಳ್ಳೇದು ಮಾಡಿ.
ನೀವು ಬಿಗ್ ಬಾಸ್ ನೋಡ್ತೀರಾ?
ನಮ್ಗೆ ಚಿತ್ಪಾತ್ ನೋಡ್ತಾ ಇದ್ದೀನಿ, ಎಲ್ಲೇ ಇದೆ ಚಿತ್ಪಾತು, ಮಾರ್ಕೆಟು ತಿಥಿ ಮಾರ್ಕೆಟು ಎಲ್ಲಿದೆ ಇದೇ ದೋಳನೆ, ಎಲ್ಲರೂ ಇದೇ ದೋಳ. ಪೊಲೀಸರು ಡ್ಯೂಟಿ ಮಾಡಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತಾರೆ.
ಹಾ ಹಾ
ಅವರು ಪಾಪ 1 ರೂಪಾಯಿ 2 ರೂಪಾಯಿ ಕಷ್ಟ ಬೀಳ್ತಾರೆ.
ಅಲ್ಲ ಸರ್, ನೀವು ಬಿಗ್ ಬಾಸ್ ನೋಡ್ತೀರಾ? ನಾನು ಕೇಳಿದ್ದು ಯಾರು ಯಾರು ಇಷ್ಟ ಬಿಗ್ ಬಾಸ್?
ನಾನು ನೋಡ್ತಾನೆ ಇದ್ದೀನಿ. ಅದೇ ಈ ಥರ ಏನೋ ಒಂದು ಅಂದ್ರೆ ಒಂಥರ ಇದಂಗೆ ಏನೋ ಅದು ಕಣ್ಣಿಡಿಯೋಕ್ಕಾಗಲ್ಲ. ಅದು ಲೋಪ ಆಗೋದು ಜಾಸ್ತಿ. ಯಾರೋ ಒಂದು ಏನೋ ಒಂದು.
ಅಲ್ಲ ಸರ್, ಈಗ ಬಿಗ್ ಬಾಸ್ ಸುದೀಪ್ ಅವ್ರು ನಡ್ಸ್ಕೊಡ್ತಾರಲ್ಲ, ಕಲರ್ಸ್ ಕನ್ನಡದಲ್ಲಿ ಬರುತ್ತಲ್ಲ ಬಿಗ್ ಬಾಸ್ ಶೋ, ನೀವು ನೋಡ್ತೀರಾ ಅಂತ ನಾನು ಕೇಳಿದ್ದು.
ಹಾಂ ನೋಡ್ತಾ ಇದ್ದೀನಿ.
ಹಾ
ಅದು ಒಂದ್ ಅದು ಏನೋ ಒಂದು ಅಂತಂದಿಲ್ಲ, ಏನೋ ಒಂದು ಯಾರೋ ಒಂದು ಸ್ವಲ್ಪ ಇದು ಅದು ಮೇಲೆ ಅದು ಇಷ್ಟ ಅಂದ್ರೆ ಈ ತರ ಹಂಗೆ ನೋಡಿ ಪಾಪ ಅವರು ಹಿಂಗೆ ಹಿಂಗೆ ಈ ತರ ಬೇಕಾ ಅವ್ನು ಮಾತಾಡ್ತಾನೆ ಸ್ವಲ್ಪ ಅವ್ನು ಸ್ವಲ್ಪ ಮಾತಾಡಿ ಅವ್ರ ತಲೆ ಹಂಗ ಮಾತಾಡಿ.
ಯಾರು ಯಾರು ಇಷ್ಟ ಆಗ್ತಾರೆ ನಮ್ಗೆ? ಹಾ ಹಾ.
ಏನ್ ಕಷ್ಟ ಏನ್ ಮಾತಾಡಿ ಅಂಕಲ್, ನಾನಿದ್ದೀನಿ ಮಾತಾಡಿ.
ನಾನೇನ್ ಮಾತಾಡ, ನನಗೇನ್ ಮಾತಾಡಕ್ ಬರಕಿಲ್ಲ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.